Hi, this is my house. ಇಲ್ಲಿ ನಮ್ಮ ಅತ್ತಿಗೆ ರೊಟ್ಟಿ ಮಾಡ್ತಾ ಇದ್ದಾರೆ, ಅಕ್ಕಿ ರೊಟ್ಟಿ.
1 ಲಕ್ಷ.
ಅಕ್ಕಿ ರೊಟ್ಟಿ ಜೊತೆಗೆ ಇದು ಹೀರೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅಂತ ಮಾಡಿದ್ದಾರೆ.
1,30,000 ರೂಪಾಯಿ.
ಆ್ಯಂಡ್
ಯೂಟ್ಯೂಬೇ ಅಂತ ಬರಲ್ರಿ ಅದು ಲಕ್ಷ ಲಕ್ಷ ಜನ ಮಾಡಿದ್ವಿ.
ಇವನು ಸುಮುಖ ಆ್ಯಂಡ್ ಅವಳು ರಿಷಿಕಾ, ಅವರು ನಮ್ಮ ಅತ್ತಿಗೆ.
ಯಾರು ಯಾವ್ದು ನೋಡೋದೇ 20 ಜನ. ಅವಳು ಬರಲ್ಲ.
ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಇದನ್ನ ಬೆಂಕಿಯಲ್ಲಿ ಹಂಚಿಟ್ಬಿಟ್ಟು ಸುಡ್ತಾ ಇರೋದು. ಅವರೇ ಕೈಯಲ್ಲಿ ಮಾಡಿಬಿಟ್ಟು ತಟ್ಟಿಬಿಟ್ಟು ತುಂಬ ಚೆನ್ನಾಗಿರುತ್ತೆ ಇದು. 100 years old ಮನೆ ಇದು, ನಮ್ಮ ಮನೆ ಅಂದರೆ 100 ವರ್ಷದ ಹಳೆಯ ಮನೆ ಇದು. ಅಂದರೆ ಇದು ರೆಡಿ ಮಾಡಿ ಇದು ಸ್ವಲ್ಪ ಒಂದು 30 ವರ್ಷ ಆಗಿರ್ಬೋದು. ಬಟ್ ಇದೆಲ್ಲ 100 ಇಯರ್ಸ್ದು ಹಳೇದು. ಇದು ಅಡುಗೆ ಮನೆ ಆ್ಯಂಡ್ ಇದು ಹಾಲು. ಇದು ಇನ್ನೊಂದು ಮಲ್ಕೊಳ್ಳೋಕ್ಕೆ, ಎಲ್ಲರೂ ಬಂದಾಗ ಮಲ್ಕೊಳ್ಳೋಕೆ ಇದು ರೂಮು. ಇದಾದಮೇಲೆ ಇಲ್ಲಿ ನಮ್ಮ ದೊಡ್ಡಮ್ಮ ಮಲ್ಕೊತಾರೆ. ಇದು ರೂಮ್. ಇದು ಜಗ್ಲಿ, ಅಂದರೆ ಹಾಲ್, ದೊಡ್ಡ ಹಾಲು. ಆ್ಯಂಡ್ ಇಲ್ಲಿ TV ಎಲ್ಲ ಇದೆ.
ಪೂರ್ತಿ ಹಿಂಗೆ ಅಡ್ಡ ಕಾಣಂಗ್ ಮಾಡಿ ಹೆಂಗ?
ಇದು ಇನ್ನೊಂದು ಒಳಗಡೆ ರೂಮು. ಇದೆಲ್ಲ ಕಬೋರ್ಡ್ ಥರ ಒಳಗಡೆ, ಅವಾಗಿಂದ ಹಳೇದು ಮನೆ. ಇದು ಅಡುಗೆ ಮನೆ, ಇದು ಕಿಟಕಿ. ಇದು ಇನ್ನೊಂದು ಅಡುಗೆ ಮನೆ, ಇದು ಕೂಡ ಹಳೇದು. ಆ್ಯಂಡ್ ಇದು ಅವಾಗ ಹಳೆ ಕಾಲದಲ್ಲಿ ಲಾಕರ್ ಥರ. ಇದು ಹಾಲ್.
It helps the speaker lead his audience into the scene he describes
ರೊಟ್ಟಿ ಮಾಡೋದು already ತಕೊಂಡಿದ್ದಲ್ಲ.
by creating an imaginary picture. Usually it's something that moves.
ಇದೆಲ್ಲ ಮಾಡಿಯೇನೆ.
Okay guys, and share and subscribe. Thank you. Bye bye.